ವೀಕ್ಷಕರೇ, ಶುಕ್ರವಾರ ದಿನದಂದು ಸಂಜೆ ಸಮಯದಲ್ಲಿ ಲಕ್ಷ್ಮೀ ದೇವಿಯನ್ನು ಪೂಜಿಸಿ ಈ ವಸ್ತುಗಳನ್ನು ಅರ್ಪಿಸುವುದರಿಂದ ಧನ, ಸಂಪತ್ತು ಮತ್ತು ಅದೃಷ್ಟ ನಿಮ್ಮದಾಗುತ್ತದೆ. ಶುಕ್ರವಾರ ದಿನದಂದು ಸಂಜೆ ನಾವು ಲಕ್ಷ್ಮೀ ದೇವಿಗೆ ಯಾವೆಲ್ಲ ವಸ್ತುಗಳನ್ನು ಅರ್ಪಿಸಬೇಕು, ಇವುಗಳ ಪ್ರಯೋಜನವೇನು ಎಂಬ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಇತ್ತೀಚಿನ ದಿನಗಳಲ್ಲಿ ದುಡ್ಡೇ ಎಲ್ಲವನ್ನು ಆಳುತ್ತಿರುವಾಗ ಎಲ್ಲರೂ ಧನವಂತರಾಗಬೇಕೆಂದು ಬಯಸುತ್ತಾರೆ. ತಮ್ಮ ಶ್ರಮಕ್ಕೆ ಫಲ ದೊರೆಯಲೇಬೇಕೆಂದುಕೊಳ್ಳುತ್ತಾರೆ. ತಮ್ಮ ಜೀವನದಲ್ಲಿ ಧನ, ಧಾನ್ಯ, ಸಂಪತ್ತು ಮತ್ತು ಸಮೃದ್ಧಿಗೆ ಕೊರತೆಯೇ ಇರಬಾರದು ಎಂದು ಯೋಚಿಸುತ್ತಾರೆ. ಇವೆಲ್ಲವೂ ಆಗಬೇಕಾದರೆ ನಮಗೆ ಲಕ್ಷ್ಮೀದೇವಿಯ ಆಶೀರ್ವಾದ ತುಂಬಾ ಮುಖ್ಯವಾಗಿರುತ್ತದೆ. ಆದರೆ ಲಕ್ಷ್ಮೀದೇವಿಯು ಚಂಚಲ ಸ್ವಭಾವದವಳು. ಆಕೆ ಎಲ್ಲ ಸಮಯದಲ್ಲೂ ಒಂದೇ ಕಡೆ ನೆಲೆಸಲು ಸಾಧ್ಯವಿಲ್ಲ. ಲಕ್ಷ್ಮೀದೇವಿಯನ್ನು ಒಲಿಸಿಕೊಳ್ಳಲು ಬಯಸಿದರೆ, ಲಕ್ಷ್ಮೀದೇವಿಯ ಆಶೀರ್ವಾದದಿಂದ ಧನ ಸಂಪತ್ತನ್ನು ಪಡೆದುಕೊಳ್ಳಲು ಬಯಸಿದರೆ ಶುಕ್ರವಾರ ದಿನದಂದು ಸಂಜೆ ನೀವು ಈ ಕೆಲಸಗಳನ್ನು ಮಾಡಬೇಕು. ಲಕ್ಷ್ಮೀದೇವಿಗೆ ಸಿಹಿ ಮತ್ತು ವೀಳ್ಯದೆಲೆ ಅರ್ಪಣೆ. ಲಕ್ಷ್ಮೀದೇವಿಯು ಬಿಳಿ ಬಣ್ಣದ ವಸ್ತುಗಳನ್ನು ಇಷ್ಟಪಡುತ್ತಾಳೆ. ಹಾಗಾಗಿ ಹೆಚ್ಚಿನ ಸಮಯದಲ್ಲಿ ನಾವು ಲಕ್ಷ್ಮೀದೇವಿಯನ್ನು ಪೂಜಿಸುವಾಗ ಬಿಳಿ ಬಣ್ಣದ ಅಥವಾ ಕೆಂಪು ಬಣ್ಣದ ಅಥವಾ ಹಸಿರು ಬಣ್ಣದ ಬಟ್ಟೆಯನ್ನು ಧರಿಸಿ ಪೂಜೆಯನ್ನು ಮಾಡಬೇಕು. ಲಕ್ಷ್ಮೀದೇವಿಗೆ ಭೋಗವನ್ನು ಅರ್ಪಿಸುವಾಗ ಅಕ್ಕಿಯಿಂದ ತಯಾರಿಸಿದ ಸಿಹಿಯನ್ನು ಅರ್ಪಿಸಬೇಕು. ಶುಕ್ರವಾರದ ದಿನದಂದು ಲಕ್ಷ್ಮೀದೇವಿಗೆ ಅಕ್ಕಿಯಿಂದ ತಯಾರಿಸಿದ ಸಿಹಿಯಾದ ಪಾಯಸವನ್ನು ಅರ್ಪಿಸಬೇಕು. ಇದರೊಂದಿಗೆ ಆಕೆಗೆ ನೀವು ವೀಳ್ಯದೆಲೆಯನ್ನು ಕೂಡ ಅರ್ಪಿಸಬೇಕು. ವೀಳ್ಯದೆಲೆಯು ಸಂತೋಷ ಮತ್ತು ಅದೃಷ್ಟದೊಂದಿಗೆ ಸಂಬಂಧವನ್ನು ಹೊಂದಿರುವ ಕಾರಣ ಲಕ್ಷ್ಮೀದೇವಿಗೆ ಇವುಗಳನ್ನು ಕಡ್ಡಾಯವಾಗಿ ನಾವು ಅರ್ಪಿಸಬೇಕು. ಸುಗಂಧ ದ್ರವ್ಯ ಮತ್ತು ಸುಗಂಧಭರಿತ ವಸ್ತುಗಳು. ಲಕ್ಷ್ಮೀದೇವಿಗೆ ಸುಗಂಧ ದ್ರವ್ಯವೆಂದರೆ ತುಂಬಾ ಪ್ರಿಯ. ಯಾವ ಮನೆಯಲ್ಲಿ ಸುಗಂಧ ದ್ರವ್ಯ ಇರುತ್ತದೆಯೋ ಅಂತಹ ಮನೆಯಲ್ಲಿ ಸದಾಕಾಲ ಲಕ್ಷ್ಮೀದೇವಿಯು ವಾಸಿಸಲು ಇಷ್ಟಪಡುತ್ತಾಳೆ. ಲಕ್ಷ್ಮೀದೇವಿಯ ಆಶೀರ್ವಾದವನ್ನು ಪಡೆದುಕೊಳ್ಳಲು ಬಯಸಿದರೆ ನೀವು ಮನೆಯಲ್ಲಿ ಯಾವಾಗಲೂ ಪೂಜೆಯಲ್ಲಿ ಕಮಲದ ಹೂಗಳನ್ನು, ಗುಲಾಬಿ ಹೂಗಳನ್ನು ಅಥವಾ ಶ್ರೀಗಂಧವನ್ನು ಬಳಸಿಕೊಳ್ಳುವುದರ ಮೂಲಕ ಆಕೆಯನ್ನು ಸಂತುಷ್ಟಗೊಳಿಸಬಹುದು. ಆಕೆಯು ಇವುಗಳ ಮೂಲಕ ನಿಮ್ಮ ಮನೆಯಲ್ಲಿ ನೆಲೆಸಲು ಇಷ್ಟಪಡುತ್ತಾಳೆ. ಕೆಂಪು ಬಣ್ಣದ ಬಟ್ಟೆ. ಈಗಾಗಲೇ ಹೇಳಿರುವಂತೆ ಲಕ್ಷ್ಮೀದೇವಿಯು ಕೆಂಪು ಹಾಗೂ ಬಿಳಿ ಬಣ್ಣವನ್ನು ತುಂಬಾ ಇಷ್ಟಪಡುತ್ತಾಳೆ. ಅದೇ ರೀತಿ ಕೆಂಪು ಬಣ್ಣವನ್ನು ಅದೃಷ್ಟ, ಪ್ರೀತಿ ಮತ್ತು ಐಷಾರಾಮಿತ್ವದ ಸಂಕೇತವೆಂದು ಪರಿಗಣಿಸಲಾಗುತ್ತದೆ.
ಇದಕ್ಕಾಗಿಯೇ ಕೆಂಪು ಬಣ್ಣದ ವಸ್ತುಗಳನ್ನು ಹೆಚ್ಚಾಗಿ ಶುಭ ಸಂದರ್ಭಗಳಲ್ಲಿ, ವಿಶೇಷವಾಗಿ ಮದುವೆಗಳಲ್ಲಿ ಬಳಸಲಾಗುತ್ತದೆ. ವಿವಾಹಿತ ಮಹಿಳೆಯರು ಶುಕ್ರವಾರದಂದು ಲಕ್ಷ್ಮೀದೇವಿಯ ಆಶೀರ್ವಾದ ಪಡೆಯಲು ಕೆಂಪು ಬಳೆಗಳು ಅಥವಾ ಕೆಂಪು ಬಣ್ಣದ ದುಪ್ಪಟ್ಟವನ್ನು ಅರ್ಪಿಸಬೇಕು. ಕಮಲದ ಬೀಜ. ಲಕ್ಷ್ಮೀದೇವಿಯನ್ನು ಸಮುದ್ರದಿಂದ ಜನಿಸಿದವಳು ಎಂದು ಹೇಳಲಾಗುತ್ತದೆ. ಈ ಕಾರಣಕ್ಕಾಗಿ ಲಕ್ಷ್ಮೀದೇವಿಯು ನೀರಿನಲ್ಲಿರುವ ಬೆಳೆಯುವ ಹೆಚ್ಚಿನ ವಸ್ತುಗಳನ್ನು ಆಕೆ ಇಷ್ಟಪಡುತ್ತಾಳೆ. ಉದಾಹರಣೆಗೆ ಕಮಲದ ಹೂಗಳಾಗಿರಬಹುದು, ಶಂಖವಾಗಿರಬಹುದು. ಅದೇ ರೀತಿ ಕಮಲದ ಹೂವಿನ ಬೀಜಗಳನ್ನು ಕೂಡ ಆಕೆ ಇಷ್ಟಪಡುತ್ತಾಳೆ. ಈ ಕಾರಣಕ್ಕಾಗಿ ಶುಕ್ರವಾರ ದಿನದಂದು ಸಂಜೆ ಸಮಯದಲ್ಲಿ ನಿಮ್ಮ ಬಳಿ ಸಾಧ್ಯವಾದರೆ ಲಕ್ಷ್ಮೀದೇವಿಗೆ ಕಮಲದ ಬೀಜಗಳನ್ನು ಅರ್ಪಿಸಿ ಪೂಜೆಯನ್ನು ಮಾಡಬೇಕು. ಈ ಸಮಯದಲ್ಲಿ ನೀವು ಲಕ್ಷ್ಮೀದೇವಿಗೆ ಮಖಾನವನ್ನು ಕೂಡ ಅರ್ಪಿಸಬಹುದು. ವೀಕ್ಷಕರೇ, ನೀವು ನಿಮ್ಮ ಜೀವನದಲ್ಲಿ ಲಕ್ಷ್ಮೀದೇವಿಯ ಆಶೀರ್ವಾದವನ್ನು ಪಡೆದುಕೊಳ್ಳಲು ಬಯಸಿದರೆ, ಹಣದ ಸಮಸ್ಯೆಗಳಿಂದ ಪರಿಹಾರವನ್ನು ಕಂಡುಕೊಳ್ಳಲು ಬಯಸಿದರೆ, ಅಂತಹ ಸಂದರ್ಭದಲ್ಲಿ ಶುಕ್ರವಾರ ದಿನದಂದು ಸಂಜೆ ಸಮಯದಲ್ಲಿ ನೀವು ಲಕ್ಷ್ಮೀದೇವಿಗೆ ಈ ಕೆಲವೊಂದು ವಸ್ತುಗಳನ್ನು ಅರ್ಪಿಸಬೇಕು. ಈ ವಸ್ತುಗಳನ್ನು ಅರ್ಪಿಸುವುದು ತುಂಬಾ ಪ್ರಯೋಜನಕಾರಿಯಾಗಿರುತ್ತದೆ. ಶುಕ್ರವಾರ ಸಂಜೆ ಲಕ್ಷ್ಮೀದೇವಿಗೆ ಇವುಗಳನ್ನು ಅರ್ಪಿಸುವುದರಿಂದ ಹಣದ ಸಮಸ್ಯೆಯು ದೂರಾಗುವುದು. ನೀವು ಜೀವನದುದ್ದಕ್ಕೂ ಅದೃಷ್ಟವಂತರಾಗುತ್ತೀರಿ. ಶುಕ್ರವಾರದ ದಿನದಂದು ಸಂಜೆ ಲಕ್ಷ್ಮೀದೇವಿಗೆ ಪ್ರಿಯವಾದ ಈ ವಸ್ತುಗಳನ್ನು ಅರ್ಪಿಸುವುದರಿಂದ ಅದರ ಫಲವು ದುಪ್ಪಟ್ಟಾಗುವುದು. ಪ್ರಿಯ ವೀಕ್ಷಕರೇ, ಈ ಮಾಹಿತಿಯು ನಿಮಗೆ ಖಂಡಿತ ಉಪಯುಕ್ತವಾಗಿದೆ ಎಂದು ಭಾವಿಸುತ್ತೇವೆ. ತಮ್ಮಲ್ಲಿ ಕೋರಿಕೆ, ವಿಡಿಯೋ ಇಷ್ಟ ಆಗಿದ್ದಲ್ಲಿ ಮರೆಯದೆ ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರಿಗೂ ಹೆಚ್ಚಾಗಿ ಶೇರ್ ಮಾಡಿ. ಇದೇ ರೀತಿಯ ಉಪಯುಕ್ತವಾದ ಮಾಹಿತಿಯ ವಿಡಿಯೋಸ್ಗಳಿಗಾಗಿ ಈ ಚಾನಲನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.